ಕಾಲಾಯ ತಸ್ವಾಯ ನಮಃ. ಕಾಲ ಉತ್ತರ ಕೊಡುತ್ತೆ ಸರ್ ಎಲ್ಲದಕ್ಕೂ.
ಇವಾಗ dboss ಅವ್ರದ್ದು ಎರಡನೇ ಸಾಂಗ್ ರಿಲೀಸ್ ಆಗ್ತೈತೆ, ಅಭಿಮಾನಿಗಳಾಗಿ ತಾವು ಏನ್ ಹೇಳಕ್ ಇಷ್ಟಪಡ್ತೀರಿ?
ತುಂಬ ಖುಷಿಯಾಗುತ್ತೆ. ಆಲ್ರೆಡಿ ನೀವು ನೋಡಿರ್ಬೋದು, ರೀಸೆಂಟಾಗಿ ಇದ್ರೆ ನೆಮ್ಮದಿಯಾಗಿರ್ಬೇಕು ಅಂತೇಳಿ ಅದರದೇ ಆದಂಥ ಒಂದು ಯೂಟ್ಯೂಬಲ್ಲಿ ಸದ್ದು ಮಾಡ್ತು. ಇನ್ನೊಂದು ಸಾಂಗ್ ರಿಲೀಸ್ ಆಗ್ತದೆ, ತುಂಬ ಖುಷಿಯಾಗುತ್ತೆ. ನಾನೊಬ್ಬ dboss ಅಭಿಮಾನಿಯಾಗಿ, ಕನ್ನಡಿಗನಾಗಿ, ನಾನೊಬ್ಬ ಕನ್ನಡದ ಹುಡುಗ ಆಗಿ, dboss ಅಭಿಮಾನಿಯಾಗಿ ಹೇಳ್ಕೊಳ್ಳೋಕ್ಕೆ ತುಂಬ ಹೆಮ್ಮೆ ಆಗುತ್ತೆ. ಯಾಕೆಂದರೆ ಅದು ಎಲ್ಲರ ಮನ ಮುಟ್ತು, ತುಂಬ ಖುಷಿ ಪಟ್ಟರು, ಎಂಜಾಯ್ ಪಟ್ಟರು.
ಹ್ಮ್ ಹ್ಮ್
ಬಟ್ ಇದನ್ನು ಅಷ್ಟೇ ನಮ್ಮ ಕನ್ನಡಿಗರು ಇದನ್ನು ಗೆಲ್ಲಿಸ್ತಾರೆ, ಅಭಿಮಾನಿಗಳು ಎಲ್ಲರನ್ನೂ ಇದನ್ನು ಹಾರೈಸ್ತಾರೆ ಅಂತ ಖುಷಿ ಇದೆ ಸರ್, ಖುಷಿ.
ಓಕೆ, ಇವಾಗ ಓಕೆ ಈಗ ಹನ್ನೆರಡನೇ ಅಂದ್ರೆ ಡಿಸೆಂಬರ್ ಹನ್ನೆರಡಕ್ಕೆ ರಿಲೀಸ್ ಆಗ್ತೈತೆ ಸಿನಿಮಾನೇ.
ಯಾಕಂದ್ರೆ ಹ್ಞೂ
ಅಂದ್ರೆ ಎಲ್ಲೋ dboss ಅವ್ರು ಇಲ್ದೇನೆ ಸಿನಿಮಾ ರಿಲೀಸ್ ಆಗತ್ತಾ ಅನ್ನೋ ಒಂದು ಪ್ರಶ್ನೆನೂ ಕೂಡ ಜನಗಳಲ್ಲಿ ಇದೆ. ಏನ್ ಅನ್ಸುತ್ತೆ?
ಸರ್, ಈಗ ಅದ್ರ ಬಗ್ಗೆ ನಾನು ಏನು ಹೇಳೋದಂದ್ರೆ ಸರ್, ಈಗ ಈಗ ಬಾಸ್ ಒಳಗಡೆ ಇದ್ದಾರೆ, ಬಟ್ ನಮಗೂ ತುಂಬ ನೋವಿದೆ.
ಹ್ಮ್ ಹ್ಮ್ ಹ್ಮ್
ಬಟ್ ಅದ್ರ ಬಗ್ಗೆ ಅವರೇ ಒಂದು ಸೂಚನೆ ಕೊಟ್ಟವ್ರೆ, ನೀವು ನೋಡಿರ್ಬೋದು, ಫಿಲಮನ್ನು ಇದು ಮಾಡಬೇಡಿ ಅಂತೇಳಿ.
ಹ್ಮ್
ಅವ್ರನ್ನ ನಂಬಿದವ್ರನ್ನ ಅವ್ರು ಯಾವತ್ತೂ ಕೈ ಬಿಟ್ಟಿಲ್ಲ. ನಾವು ಯಾವುದೇ ಕಾರಣಕ್ಕೂ ನಮ್ಮ ಬಾಸ್ ಸಿನಿಮಾ ಅಂತ ಬಂದಾಗ ನಾವು ಯಾವತ್ತೂ ಬಿಡಲ್ಲ ಅಷ್ಟು ಈಸಿಯಾಗಿ.
ಹ್ಮ್
ಹಂಡ್ರೆಡ್ ಪರ್ಸೆಂಟ್ ದೇವರು ನಮ್ಗೆಲ್ಲೇ ಇದ್ರು ದೇವರೇ.
ಹ್ಮ್ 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 ಹ್ಮ್
ಟಾರ್ಲಿ ಆದಷ್ಟು ಬೇಗ ಬಂದರೆ ಚೆನ್ನಾಗಿರುತ್ತೆ ಅನ್ಸುತ್ತೆ ಸರ್. ನಾನು ಅಭಿ ಅಭಿಮಾನಿಯಾಗಿ ದೇವರು ಈ ದೇವ್ರ ಮುಂದೆ ಇದ್ದು ಹೊರಗಡೆ ಇದ್ರೆ ಅದೊಂಥರ ಖುಷಿ ಅನ್ಸುತ್ತೆ ಸರ್.
ಹ್ಮ್
ಯಾವ ಅಭಿಮಾನಿಗಳು ನನಗೂ ಖುಷಿ ಅನ್ಸುತ್ತೆ
ಓಕೆ, ಇವಾಗ ಜವಾಬ್ದಾರಿಗಳು ಕೂಡ ಜಾಸ್ತಿ ಆಗಿದೆ ಅಭಿಮಾನಿಗಳಿಗೆ. ಯಾಕೆಂದ್ರೆ ಅವರು ಇಲ್ದೇನೆ ಸಿನಿಮಾ ರಿಲೀಸ್ ಆಗ್ತೈತೆ, ಅದನ್ನ ಸಕ್ಸಸ್ ಮಾಡಿಸ್ತಕ್ಕಂಥದ್ದು. ಯಾಕೆಂದ್ರೆ ನಾವು ಸಾರಥಿ ಟೈಮ್ನಲ್ಲೇ ನೋಡಿದ್ದೀವಿ.
ಸರ್. ಹೌದು ಹೌದು ಸರ್. ಯಾಕೆಂದ್ರೆ ನೋಡಿ ಸರ್, dboss ಅನ್ನೋದೊಂದು ಬ್ರ್ಯಾಂಡ್ ಸರ್.
ಹಾ ಹ್ಮ್ ಹ್ಮ್
ಅದು ಆಲ್ರೆಡಿ ಅದು ತುಂಬ ಗಟ್ಟಿಯಾಗಿ ಫಿಲ್ಲರ್ ಆಗಿ ನಿಂತಿದೆ. ಅದನ್ನ ನಿಂತಿರೋದನ್ನ ಯಾರೂ ಇದು ಮಾಡಬೇಕಾಗಿಲ್ಲ. ಯಾಕಂದ್ರೆ ಅಭಿಮಾನಿಗಳು ಸುಮ್ಮನೆ ಒಂದು ಹಿಂಗೆ ಬಿಟ್ರೆ ಸಾಕು, ಹಂಗೆ ಓಡುತ್ತೆ. ಬಟ್ ಇದ್ರಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಾವು ಅವಾಗ ಯಾವ ರೀತಿ ಸಿನಿಮಾ ನೋಡ್ತಾ ಇದ್ವೋ ಈಗೂ ಕೂಡ ಅದೇ ರೀತಿ ನೋಡ್ತೀವಿ ಸರ್ ಸಿನಿಮಾ. ಅದನ್ನಂತೂ ಯಾಕಂದರೆ ನಾವು ಯಾವತ್ತೂ ನಮ್ಮ ಬಾಸ್ ಸಿನಿಮಾ ನಾವು ಇದು ಮಾಡಲ್ಲ, ಹಂಡ್ರೆಡ್ ಪರ್ಸೆಂಟ್ ನಾವು ಗೆಲ್ಲಿಸ್ತೀವಿ.
ಹ್ಮ್ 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 ಏನ ಏನಾದ್ರು ಪ್ಲಾನ್ಗಳು ಹಾಕೊಂಡಿದ್ದೀರಾ ಹೇಗೆ?
ಹ್ಞೂ ಇದೆ ಸರ್, ಪ್ಲಾನ್ ಇದೆ ಸರ್.
ಹ ಹ್ಮ್
ಯಾವಾಗಲೂ ಕ್ಯಾಶುವಲ್ ಆಗಿ ನಾವೇನು ಮಾಡ್ತಾ ಇದ್ವಿ ಅದನ್ನ ಮಾಡೇ ಮಾಡ್ತೀವಿ.
ಹ್ಮ್
ಯಾಕೆಂದರೆ ಅವ್ರ ಹೆಸರಲ್ಲಿ ಎಷ್ಟೋ ಜನ ಅನ್ನದಾನ ಮಾಡ್ತಾರೆ, ಒಳ್ಳೇದು ಮಾಡ್ತಾರೆ ಇವತ್ತು. ಯಾಕೆಂದ್ರೆ ನಂಗೆ ಖುಷಿ ಅನಿಸುತ್ತೆ ಸರ್, ತುಂಬ ಜನ ಕರೆದು ಹೇಳ್ದಾಗ ನೋಡಿ ಈ ಚಾನಲ್ಲು ನಂಗೆ ತುಂಬ ಇಷ್ಟ. ಯಾವಾಗಲೂ ನಮ್ಮ ಬಾಸ್ ಬಗ್ಗೆ ತುಂಬ ಚೆನ್ನಾಗಿ ಎಲ್ಲ ರೀತಿಯೂ ಇದು ಮಾಡ್ತಾ ಇರ್ತೀರ, ನಮ್ಮ ಬಾಸ್ದೇ ಕಂಟೆಂಟ್ಗಳು ಮಾಡ್ತಾ ಇರ್ತೀರ, ಒಂದು ಖುಷಿ ವಿಚಾರ. ಹಾಗಾಗಿ ನಾನು ಹೇಳೋದೇನೆಂದರೆ, ನಾನು ತುಂಬ ಚಾನಲ್ಗಳು ನೋಡಿದ್ದೀನಿ, ಅದರಲ್ಲಿ ಎಕ್ಸೆಸ್ಲಿ ಈ ಚಾನಲ್ ಬಂದು ಕರೆದ್ರೆ ನಾನು ಓಡಿ ಬರ್ತೀನಿ. ಯಾಕೆ ಅಂದರೆ ನಮ್ಮ ಬಾಸಿಗೆ ಪರ ನಿಂತಿರೋಂಥ ಚಾನಲ್ ಇದು, ಎಲ್ಲದಕ್ಕೂ ಹೋಗಿ ಸಪೋರ್ಟ್ ಮಾಡ್ತೀರ, ತುಂಬ ಖುಷಿ ಇದೆ ಸರ್.
ಹ್ಮ್
ಹಾಗಾಗಿ ಇಂಥ ನೂರಾರು ಚಾನಲ್ಗಳಿದೆ, ನೂರಾರು ಇನ್ಸ್ಟಾಗ್ರಾಮ್ ಇದೆ. ನಮಗೆ ಯಾವುದು ಸೋಷಲ್ ಮೀಡ್ಯಾದಲ್ಲಿ ಯಾವುದು ಮೀಡಿಯಾ ಇನ್ನೊಂದು ಮತ್ತೊಂದು ಅಂತ ನಾನು ಮಾತಾಡೋಕೆ ಹೋಗಲ್ಲ. ಯಾಕಂದರೆ ನಮಗೆ ನಮ್ಮದೇ ಆದಂಥ ಒಂದು ಪ್ಲಾಟ್ಫಾರ್ಮ್ ಇದೆ ಸರ್, ಎಷ್ಟು ಅಭಿಮಾನಿಗಳದು ಇದಿದೆ ಸರ್, ನಾವು ಮಾಡ್ತೀವಿ ಸರ್ ಅದರಲ್ಲಿ.
ಹ್ಮ್.
ಹ್ಞೂ ನಮ್ಮ ಕೈಲಿ ಏನಾಗುತ್ತೋ ಅದು ನಾವು ಮಾಡೇ ಮಾಡ್ತೀವಿ.
ಓಕೆ.
ತುಂಬ ಖುಷಿ ವಿಚಾರ ಸರ್. ಬಾಸ್ ನನಗೆ ನನ್ನ ನಾನು ಇಷ್ಟಪಡೋ ದೇವ್ರಿಗೆ ನಾನು ಹೇಳೋದು ಇಷ್ಟೇ ಸರ್. ನಾನು ಬೇರೆಯವ್ರದ್ದು ನಾನು ಕಂಪೇರ್ ಮಾಡ್ಕೊಂಡು ಮಾತಾಡಲ್ಲ, ನಂದು ನಾನು ಮಾತಾಡ್ತೀನಿ ಸರ್. ನನ್ನ ದೇವರು ಯಾವಾಗಲೂ ಚೆನ್ನಾಗಿರಲಿ, ಖುಷಿಯಾಗಿರಲಿ, ಆದಷ್ಟು ಬೇಗ ಹೊರ್ಗ ಹೊರಗಡೆ ಬರಲಿ ಅನ್ನೋದೇ ನನ್ನ ಕೋರಿಕೆ ಸರ್ ಅದು. ಹ್ಞೂ ಸರ್.
ಓಕೆ.
ನಾನು ಪ್ರತಿದಿನ ನಾನು ಮುಗಿತೀನಿ ಸರ್ ದೇವ್ರ ಕೈನ. ಯಾಕೆಂದರೆ ನಮ್ಮ ದೇವರು ನಮ್ಮ ಕಣ್ಮುಂದೆ ಇದ್ದು ಇದೇ ರೀತಿ ಒಳ್ಳೊಳ್ಳೆ ಸಿನಿಮಾಗಳು ಕೊಟ್ಟು ನಮ್ಮನ್ನೆಲ್ಲ ರಂಜಿಸ್ಲಿ, ಖುಷಿಯಾಗಿರಲಿ ಅನ್ನೋದು ಹೇಳಿ ಅದು ನನಗೊಂದು ಆಸೆ ಇದೆ ಸರ್ ನನಗೆ. ಹಾಂ ಸರ್.
ಹ್ಮ್ ಓಕೆ ಸರ್, ನಿಮ್ಗೇನ್ ಅನ್ಸುತ್ತೆ?
ಸರ್, ನಮಗೆ ಇದು ಬೇಜಾರಾಗುವಂಥ ವಿಷಯನೇ, ಅವ್ರು ಇಲ್ದಿರೋ ಮೂವಿ ರಿಲೀಸ್ ಆಗ್ತಿದೆ. ಬಟ್ ಅವ್ರಿಲ್ಲ ಅಂದ್ರೂ ಅವ್ರ ಜವಾಬ್ದಾರಿ ಅವ್ರ ಫ್ಯಾನ್ಸ್ ಮೇಲೆ ಇರುತ್ತೆ. ದಯವಿಟ್ಟು ಅದೆಲ್ಲ ತಲೆಗೆ ಹಾಕೊಳ್ದಿರ ಬ- ಬಂದೇ ಬರ್ತಾರೆ Darshan ಸರು, ಎಲ್ಲೂ ಹೋಗೋದಿಲ್ಲ ಅವರು. ದೇವ್ರ ದಯೆಯಿಂದ ಬಂದೇ ಬರ್ತಾರೆ. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಅವ್ರ ಮೇಲೆ ಎಂದೇ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ಅವ್ರ ಸಿನಿಮಾ ಎಂದಿನಂತೆ ಯಾವ ಯಾವ ಥರ ನೀವು ರಿಲೀಸ್ ಮಾಡಿ ಯಾವ ಥರ ಜೋರು ಮಾಡ್ತಿದ್ರಿ, ಅದೇ ಥರ ಎಲ್ಲ ಫ್ಯಾನ್ಸ್, ಎಲ್ಲ ಅಭಿಮಾನಿಗಳು ಅದೇ ಥರ ರಿಲೀಸ್ಗೆ ಸಪೋರ್ಟ್ ಮಾಡಬೇಕು. ಸಪೋರ್ಟ್ ಮಾಡಿ ಏನೇ ನಂಬ್ಕೊಂಡಿದ್ದೀರಾ, ನಿಮ್ಮ ರಕ್ತದಾನ ಇರ್ಬೋದು, ಅನ್ನದಾನ ಇರ್ಬೋದು, ಇದೆಲ್ಲ ಮಾಡಿ ಅಂತ ಅಷ್ಟೇ ಅಷ್ಟೇ ಹೇಳ್ಕೊಳ್ತೀನಿ ಸರ್. ಅಷ್ಟೇ, ಯಾರು ಬೇಜಾರು ಮಾಡ್ಕೊಂಬೇಡಿ. ಒಳಗಡೆ ಇದ್ದಾರೆ, ಬಂದೇ ಬರ್ತಾರೆ. ಕಾನೂನು ಏನು ಮಾಡೋಕ್ಕಾಗಲ್ಲ, ಅವ್ರು ಏನು ನಡಿ ಕಾನೂನು ಪ್ರಕಾರ ಏನು ಮಾಡ್ಬೇಕು ಅದು ಮಾಡ್ತಿದ್ದಾರೆ. ಬಟ್ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಅವ್ರ ಮೇಲೆ ಇದೆ, ಬಂದೇ ಬರ್ತಾರೆ. ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ, ಸಿನಿಮಾನ ಗೆಲ್ಸಿ ಅಷ್ಟೇ ಸರ್.
ನೋಡಿ ಸರ್, ಕಾಲಾಯ ತಸ್ವಾಯ ನಮಃ. ಕಾಲ ಉತ್ತರ ಕೊಡುತ್ತೆ ಸರ್ ಎಲ್ಲದಕ್ಕೂ, ನಾವು ರಿಯಾಕ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಒಳ್ಳೆತನಕ್ಕೆ ಒಳ್ಳೇದಾಗುತ್ತೆ ಸರ್. ಆ ಭಗವಂತನೇ ಹೇಳಿದ್ದಾನೆ, ಒಂದು ಯಾವುದ್ರಲ್ಲ ಬುಕ್ಕಲ್ಲಿ ಹೋಗಿದ್ದೆ ಓದಿದ್ದೆ ನಾನು, ಒಳ್ಳೆತನಕ್ಕೆ ಯಾವತ್ತೂ ಸಾವಿಲ್ಲ ಸೋಲಿಲ್ಲ ಅಂತೇಳಿ ಅಲ್ವಾ.
ಹ್ಮ್
ಖಂಡಿತವಾಗ್ಲೂ ನಮ್ಗೆ ಒಳ್ಳೇದೇ ಆಗುತ್ತೆ ಸರ್, ಒಳ್ಳೇದಾಗೇ ಆಗುತ್ತೆ ಸರ್.
ಹ್ಮ್
ಯಾಕೆಂದರೆ ಸಾವಿರ ಜನ ಸಾವಿರ ರೀತಿ ಏನೇ ಇದು ಮಾಡಿದ್ರು ಒಳ್ಳೆತನ ಅನ್ನೋದನ್ನ ಅದು ಶಾಶ್ವತವಾಗಿರುತ್ತೆ ಸರ್, ಒಳ್ಳೇದಾಗೇ ಆಗುತ್ತೆ ಸರ್ ಅದು.
ಹ್ಮ್ ಓಕೆ.
ಹ್ಞೂ ಓಕೆ ಸರ್, ಜೈ dboss.